ಹಾಯ್, ಹಲೋ, ನಮಸ್ತೆ. ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಪಂಚ ಗ್ಯಾರಂಟಿಗಳಲ್ಲಿ ಒಂದಾಗಿರುವಂತಹ gruhalakshmi ಯೋಜನೆ ಪ್ರಮುಖವಾಗಿ ಮಹಿಳೆಯರಿಗೆ ಸಾಕಷ್ಟು ಉಪಯುಕ್ತವಾಗಿದೆ. ಈಗಾಗಲೇ ರಾಜ್ಯ ಸರ್ಕಾರ ಹದಿನೈದು ಕಂತುಗಳ ಹಣವನ್ನ ಈಗಾಗಲೇ ಬಿಡುಗಡೆ ಮಾಡಿರುವಂತದ್ದು. ಕೆಲವೊಂದು ಜಿಲ್ಲೆಗಳಲ್ಲಿ ಕೆಲವೊಂದು ಮಹಿಳೆಯರಿಗೆ ತಾಂತ್ರಿಕ ಸಮಸ್ಯೆಯಿಂದಾಗಿ ಹದಿನೈದನೇ ಕಂತಿನ ಹಣ ಬಿಡುಗಡೆ ಆಗಿಲ್ಲ. ಆದ್ರೆ ಹದಿನಾರನೇ ಕಂತಿನ ಹಣ ಏನ್ ಬಿಡುಗಡೆ ಆಗುತ್ತೆ ಈ ಒಂದು ತಿಂಗಳಲ್ಲಿ, ಆ ಒಂದು ಸಂದರ್ಭದಲ್ಲಿ ಹದಿನೈದನೇ ಕಂತಿನ ಹಣವೂ ಸಹ ಬಿಡುಗಡೆ ಆಗುತ್ತೆ, ನಿಮ್ಮ ಒಂದು ಅಕೌಂಟ್ಗೆ ಬರುತ್ತೆ ಅಂತ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರಾಗಿರುವಂತಹ ಆ ಶ್ರೀಮತಿ lakshmi hebbalkar ಅವರು ಈಗಾಗಲೇ ತಿಳಿಸಿರುವಂತದ್ದು. ಆದ್ರೆ ಹದಿನಾರನೇ ಕಂತಿನ ಹಣ ಯಾವಾಗ ಬರುತ್ತೆ? ರಾಜ್ಯ ಸರ್ಕಾರ ಈಗಾಗಲೇ ಪ್ರತಿ ಒಂದು ತಿಂಗಳು ಸಹ ಮಹಿಳೆಯರಿಗೆ ಒಂದು ಮಹಿಳೆಯರ ಒಂದು ಅಕೌಂಟ್ಗೆ ಎರಡ್ ಸಾವಿರ ರೂಪಾಯಿನ ಹಾಕ್ತಾ ಬಂದಿದೆ. ಆದ್ರೆ ಹದಿನಾರನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗುತ್ತೆ ಅಂತ ನೀವು ಪ್ರಶ್ನೆಯನ್ನ ಮಾಡ್ಬೋದು. ಆದ್ರೆ ಇದು ಈಗಾಗಲೇ lakshmi hebbalkar ಅವರು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಹದಿನಾರನೇ ಕಂತಿನ ಹಣ ಜನವರಿ ಹದಿನಾಲ್ಕರಂದು ನಿಮ್ಮ ಬ್ಯಾಂಕ್ ಖಾತೆಗೆ ನೇರವಾಗಿ ಜಮವಾಗಲಿದೆ ಅನ್ನುವಂತ ಒಂದು ಹೇಳಿಕೆಯನ್ನ ಸಚಿವರಾದಂತಹ lakshmi hebbalkar ಅವರು ನೀಡಿರುವಂತದ್ದು. ಅದೇ ಅಲ್ಲದೆ ಕೆಲವೊಂದು ಕಡೆ ಇನ್ನೂ ಸಹ ಆ ಏನು gruhalakshmi ಯೋಜನೆಯ ಹಲವು ಕಂತಿನ ಹಣ ಬಿಡುಗಡೆ ಆಗಿಲ್ಲ ಅನ್ನುವಂಥದ್ದು ಕೆಲವೊಬ್ಬ ಮಹಿಳೆಯರ ಮಾತಾಗಿದೆ. ಆದ್ರೆ ಯಾಕೆ ಆಗಿಲ್ಲ ಅನ್ನುವಂತ ಒಂದು ಪ್ರಶ್ನೆ ಉದ್ಭವಿಸುತ್ತೆ. ಈಗಾಗಲೇ gruhalakshmi ಹಣ ಹದಿನೈದನೇ ಕಂತಿನ ಹಣ ಬಿಡುಗಡೆ ಆಗಿದೆ, ಹದಿನಾರನೇ ಕಂತಿನ ಹಣ ಹದ್ನಾಲ್ಕನೇ ತಾರೀಕು ಬಿಡುಗಡೆ ಆಗುತ್ತೆ, ಅಂದ್ರೆ ಇವತ್ತು ಬಿಡುಗಡೆ ಆಗುತ್ತೆ. ಎಷ್ಟೋ ಅಂದ್ರೆ ಇವತ್ತು ಸಂಜೆ ಒಳಗೆ ನಿಮ್ಮ ಖಾತೆಗೆ ಎರಡ್ ಸಾವಿರ ರೂಪಾಯಿ ಹಣ ಹದಿನಾರನೇ ಕಂತಿನ ಹಣ ಜಮಾ ಆಗುತ್ತೆ. ಆದ್ರೆ ಈ ಒಂದು ಕೆಲವೊಂದು ಕಡೆ ಕೆಲವೊಂದು ಜಿಲ್ಲೆಗಳಲ್ಲಿ ತಾಂತ್ರಿಕ ಸಮಸ್ಯೆಯಿಂದಾಗಿ gruhalakshmi ಯೋಜನೆಯ ಕಂತಿನ ಹಣ ತಮ್ಮ ಬ್ಯಾಂಕ್ಗೆ ಜಮಾ ಆಗದೆ ಇರೋದಕ್ಕೆ ಕೆಲವೊಂದು ಕಾರಣಗಳಿದೆ. ಅದೇನಪ್ಪ ಕಾರಣಗಳಂದ್ರೆ, ಫಲಾನುಭವಿಗಳು ಮೊದಲು ತಮ್ಮ ಬ್ಯಾಂಕ್ ಖಾತೆಯನ್ನ ಪರಿಶೀಲಿಸ್ಕೊಳ್ಬೇಕು, ಯಾಕೆ ಬಂದಿಲ್ಲ, ಯಾವ ರೀಸನ್ಗೆ ನಮ್ಮ ಬ್ಯಾಂಕ್ ಖಾತೆಗೆ ಇನ್ನೂ ಹಣ ಬಂದಿಲ್ಲ ಅಂತ. ಆಧಾರ್ ಲಿಂಕ್ ಮಾಡಿಸದೇ ಇರುವಂತ ಒಂದು ಕಾರಣದಿಂದಾಗಿ, ಅಂದ್ರೆ ಬ್ಯಾಂಕ್ ಖಾತೆಗೆ ಆಧಾರ್ ಜೋಡಣೆ ಮಾಡಿಸದೇ ಇರುವಂತ ಒಂದು ಕಾರಣದಿಂದಾಗಿ ನಿಮ್ಮ ಬ್ಯಾಂಕ್ ಖಾತೆಗೆ ಹಣ ಬಂದಿಲ್ಲ. ಮೊದಲು ಅದನ್ನು ನೀವು ಸರಿಪಡಿಸ್ಕೊಳ್ಬೇಕು. ಜೊತೆಗೆ ಬ್ಯಾಂಕ್ ಖಾತೆಗೆ ಇ ಕೆ ವೈ ಸಿ ಮಾಡಿಸು ಮಾಡಿಸೋದು ಸಹ ಈಗಾಗಲೇ ಕಡ್ಡಾಯವಾಗಿದೆ. ಇವೆರಡು ಕಾರಣದಿಂದಾಗಿ ನಿಮ್ಮ ಬ್ಯಾಂಕ್ ಖಾತೆಗೆ ಇದುವರೆಗೂ ಯಾವುದೇ ರೀತಿಯಾದಂತಹ ಹಣ ಜಮಾ ಆಗಿಲ್ಲ. ಹದಿನಾರನೇ ಕಂತಿನ ಹಣ ಜಮಾ ಆಗೋ ಮೊದಲೇ, ಅಂದ್ರೆ ಈಗಾಗಲೇ ಇವತ್ತು ಆಲ್ರೆಡಿ ಹದ್ನಾಲ್ಕು, ಇವತ್ತು ಎಷ್ಟೊತ್ತಿದ್ರು ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಎರಡ್ ಸಾವಿರ ರೂಪಾಯಿ ಹಣ ಹದಿನಾರನೇ ಕಂತಿನ ಹಣ ಜಮಾ ಆಗುತ್ತೆ. ಅದರ ಒಳಗಾಗಿ ಈಗಾಗ್ಲೇ ಎಷ್ಟೊಂದು ಈಗಾಗ್ಲೇ ಹದಿನಾರು ಹದಿನೈದನೇ ಕಂತಿನ ಹಣ ಬಿಡುಗಡೆಯಾಗಿ ಈಗಾಗ್ಲೇ ಮೂವತ್ತು ಸಾವಿರ ಹಣವನ್ನ ಪ್ರತಿಯೊಬ್ಬ ಮಹಿಳೆಯು ಸಹ ಪಡೆದಿರುವಂತದ್ದು. ಇದೀಗ ಹದಿನಾರನೇ ಕಂತಿನ ಹಣ ಅಂದ್ರೆ ಮೂವತ್ತೆರಡು ಸಾವಿರ ಇವತ್ತು, ಅಂದ್ರೆ ಇದುವರೆಗೂ ಗ್ಯಾರಂಟಿ ಘೋಷಣೆ ಆದ, ಅಂದ್ರೆ ಪಂಚ ಗ್ಯಾರಂಟಿಗಳಲ್ಲಿ ಒಂದಾಗಿರುವಂತಹ gruhalakshmi ಯೋಜನೆ ಜಾರಿಯಾದಿ ಹದಿನಾರನೇ ಕಂತಿನ ಹಣ ಏನ್ ಇವತ್ತು ಬರುತ್ತೆ, ಇದ್ರೊಳಗಾಗಿ ನೀವು ಈಗಾಗ್ಲೇ ಬಂದಿದೆ. ಕೆಲವೊಂದು ಕಡೆ ನಿಮ್ಗೇನು ಅಮೌಂಟ್ ಬಂದಿಲ್ಲ, ಅದಕ್ಕೆ ಈಗ ಇದಕ್ಕೇನು ಬ್ಯಾಂಕಿಗೆ ಸಂಬಂಧಿಸಿದಂತಹ ಇ ಕೆ ವೈ ಸಿ ಆಗಿರ್ಬೋದು, ಆಧಾರ್ ಲಿಂಕ್ ಜೋಡಣೆಯನ್ನ ಮಾಡಿಸೋ ಮೂಲಕ ನೀವು ಸಹ ಎರಡ್ ಸಾವಿರ ಹಣವನ್ನ ಸುಲಭವಾಗಿ ಆ ಪಡಿಬೋದು. ಜೊತೆಗೆ gruhalakshmi ಯೋಜನೆಯ ಒಂದು ಕಂತಿನ ಹಣ ತಮ್ಮ ಬ್ಯಾಂಕ್ ಖಾತೆಗೆ ಜಮಾ ಆಗದೆ ಇರೋದಕ್ಕೆ ಕೆಲವೊಂದು ಕಾರಣಗಳನ್ನ, ಜೊತೆಗೆ ತಾಂತ್ರಿಕ ಸಮಸ್ಯೆಗಳ ಕುರಿತಾಗಿಯೂ ಸಹ ನಾನು ಈಗಾಗಲೇ ಮಾಹಿತಿಯನ್ನ ನೀಡಿದ್ದೇನೆ. ಮೊದಲು ನೀವು ಈ ಇ ಕೆ ವೈ ಸಿ ಮಾಡಿಸಿ, ಜೊತೆಗೆ ಆಧಾರ್ ಜೋಡಣೆಯನ್ನು ಸಹ ಮಾಡಿಸಿ ಹದಿನಾರು ಕಂತಿನ ಹಣ ಇವತ್ತು ಸಂದಾಯ ಆಗುತ್ತೆ. ಕೆಲವೊಂದು ಕಡೆ ತಾಂತ್ರಿಕ ಸಮಸ್ಯೆಯಿಂದಾಗಿ ಒಂದೆರಡು ಮೂರು ದಿನ ಹೆಚ್ಚು ಕಡಿಮೆ ಆಗ್ಬೋದು. ಆದ್ರೆ ಹದಿನಾಲ್ಕನೇ ತಾರೀಕಿನಂದು ಅಂದ್ರೆ ಜನವರಿ ಹದಿನಾಲ್ಕು ಏನ್ ಇವತ್ತು ಎಲ್ಲ ಆದಷ್ಟು ಮಹಿಳೆಯರಿಗೆ, ರಾಜ್ಯದ ಆದಷ್ಟು ಮಹಿಳೆಯರಿಗೆ ಇವತ್ತು ಆಗುತ್ತೆ ಅನ್ನುವಂತ ಒಂದು ಹೇಳಿಕೆಯನ್ನ ಆ ಸಚಿವರಾದಂತಹ lakshmi hebbalkar ಅವರು ನೀಡಿರುವಂತದ್ದು. gruhalakshmiಯ ಹಣ ಈಗಾಗಲೇ ಸಾಕಷ್ಟು ಆರ್ಥಿಕ ಅಭಿವೃದ್ಧಿಗೆ ದಾರಿದೀಪವಾಗಿದೆ ಅಂದ್ರೆ ತಪ್ಪಾಗಲ್ಲ. ಸಾಕಷ್ಟು ಮಹಿಳೆಯರಿಗೆ ಸಾಮಾಜಿಕವಾಗಿ ಇರ್ಬೋದು, ಜೊತೆಗೆ ಆರ್ಥಿಕವಾಗಿ ತಮ್ಮ ಒಂದು ಬದುಕನ್ನ ಬದಲಾಯಿಸಿಕೊಳ್ಳೋಕೆ ದಾರಿಯಾಗಿದೆ. ಈಗಾಗಲೇ ಸರ್ಕಾರ ಈ ಹಿಂದೆಯೂ ಸಹ ಸಾಕಷ್ಟು ಯೋಜನೆಗಳನ್ನ ಜಾರಿಗೆ ತಂದಿತ್ತು. ಆದ್ರೆ ಇದುವರೆಗೂ ಸಹ gruhalakshmi ಯೋಜನೆ ಏನು ಜಾರಿಯಿಂದಾಗಿ ಸಾಕಷ್ಟು ಮಹಿಳೆಯರು ತಮ್ಮ ಯಶಸ್ಸನ್ನ, ತಮ್ಮ ಬದುಕನ್ನ, ತಮ್ಮ ಮಕ್ಕಳ ಭವಿಷ್ಯವನ್ನ, ತಮ್ಮ ಒಂದು ಕುಟುಂಬ ನಿರ್ವಹಣೆ ಆಗಿರ್ಬೋದು, ಜೊತೆಗೆ ತಮ್ಮ ಒಂದು ಬದುಕನ್ನ ಸುಗಮವಾಗಿ ಸಾಗಿಸ್ಕೊಳ್ಳೋಕೆ ಈ ಒಂದು gruhalakshmi ಯೋಜನೆ ಸಾಕಷ್ಟು ಉಪಯುಕ್ತವಾಗಿದೆ ಅಂತಾನೆ ಹೇಳ್ಬೋದು. ಇನ್ನಷ್ಟು ಮಾಹಿತಿಗಾಗಿ ನಮ್ಮ Digital Astra channel ಅನ್ನ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಫಾಲೋ ಮಾಡೋ ಮೂಲಕ ಇನ್ನಷ್ಟು ಉತ್ತಮವಾದಂತಹ ಜೊತೆಗೆ ಉಪಯುಕ್ತವಾದಂತಹ ಒಂದು ಮಾಹಿತಿಯನ್ನ ಪಡೆಯಿರಿ. ಧನ್ಯವಾದ.